ಗೆಸ್ಟ್ ಯಾರು ಕರೆಯೋಣ, ಅದಕ್ಕಿಂತ ಮುಂಚೆ ವಿಟಿ ಪ್ಲೀಸ್.
ಆರ್ಕಿಟೆಕ್ಟ್ ಕ್ಷೇತ್ರದಲ್ಲಿ ತನ್ನದೇ ಆದ ಕಮಾಲ್ ಮೂಡಿಸಿ ನವೀನ ವಿನ್ಯಾಸ, ವಿಶೇಷ ಅಭಿರುಚಿಯೊಂದಿಗೆ ಮನೆ, ಅಪಾರ್ಟ್ಮೆಂಟ್ನ ಒಳಾಂಗಣ ವಿನ್ಯಾಸದ ಕಾರ್ಯದಲ್ಲಿ ನುರಿತರು ಆಶಾ ಸತೀಶ್. ಡಿಎಸ್ ಮ್ಯಾಕ್ಸ್ ಅಪಾರ್ಟ್ಮೆಂಟ್ಗಳು ಜನಮನ್ನಣೆ ಗಳಿಸಿ ಎಲ್ಲರ ಮನಸೂರೆಗೊಳ್ಳಲು ಕಾರಣ ಆಶಾ ಸತೀಶ್ ಅವರ ಆರ್ಕಿಟೆಕ್ಟ್ ಕ್ಷೇತ್ರದಲ್ಲಿನ ಅನುಭವ. ಕೇವಲ ಔದ್ಯೋಗಿಕ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಕೆವಿಎಸ್ ಚಾರಿಟೇಬಲ್ ಟ್ರಸ್ಟ್ ಅನ್ನ ಹುಟ್ಟುಹಾಕಿ ಬಡ ಮಕ್ಕಳ ಭವಿಷ್ಯಕ್ಕೆ, ಅವರ ವಿದ್ಯಾಭ್ಯಾಸಕ್ಕೆ, ಅವರ ಬದುಕಿಗೆ ನೆರವಾಗಿದ್ದಾರೆ. ಈ ಮಾತೃ ಹೃದಯಿ ಸಾಧಕಿಗೆ public TV Nari Narayani award ಕೊಡಲು ಹರ್ಷಿಸುತ್ತದೆ.
Thank you so much, sir, because it's because of you good people that at least we get to realize that we are doing something really great.
Yeah,
Thanks a lot.
ನಾವು ಇದನ್ನು ಸೆಲೆಕ್ಟ್ ಮಾಡ್ಕೊಂಡಾಗ my thought process was this. Every ಅವಾರ್ಡ್ಗೆ I have a defence ಯಾತಕ್ಕೆ ಮಾಡಿದ್ದೀನಿ ಅಂತ. ಆಫ್ ಲೇಟ್ ಆಗ್ತಾ ಇರೋ biggest problem for women is balancing their life. This is going to be a huge issue ಇದು ನನ್ನ ಪ್ರಕಾರ ವಿಮೆನ್ನಲ್ಲಿ, because ಅವರ ಆಸ್ಪಿರೇಷನ್ಸ್ ರೈಸ್ ಆಗ್ತಿದೆ, ಬಟ್ ಅವರ ರೆಸ್ಪಾನ್ಸಿಬಿಲಿಟೀಸು ಬ್ಯಾಕ್ ಹೋಮಲ್ಲಿ ಡೌನ್ ಆಗ್ತಿಲ್ಲ. There also ಅವ್ರ ಆಸ್ಪಿರೇಷನ್ಸು ಮತ್ತು ಅವ್ರ ಮೇಲಿದ್ದ ನಿರೀಕ್ಷೆಗಳನ್ನು ಅದನ್ನು ಮತ್ತೆ ಹಾಗೆ ಈಕ್ವಲಿ ರೈಸ್ ಆಗೋಗ್ತಾ ಇದೆ. So there will be a tremendous pressure ನನ್ನ ಪ್ರಕಾರದಲ್ಲಿ ಮುಂದಿನ ದಿನದಲ್ಲಿ for the working women, particularly ತುಂಬ ಆಸ್ಪೈರ್ ಮಾಡೋ ವಿಮೆನ್ಗೆ that balancing out will become a problem. Women are becoming so independent ಇವತ್ತು, ಅವ್ರನ್ನ balancing out of their life could be a huge challenge. This is a case of a balance in a big issue. Maybe madam from ISRO, ಇದೆಲ್ಲ ಬಿಗ್ ಕೇಸಸ್ ಆಫ್ ಬ್ಯಾಲೆನ್ಸಿಂಗು, ಹಾಗಾಗಿ ಅವ್ರನ್ನ ಸೆಲೆಕ್ಟ್ ಮಾಡಿದ್ದೀವಿ. I hope you have agreed.